ದೇಶ ಕಂಡಂಗೆ, ರಾಜ್ಯ ಕಂಡಂಗೆ ನಮ್ಮ ಕ್ಷೇತ್ರ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಶಕ್ತಿ ಗಣಪತಿ ನಗರ ವಾರ್ಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಮಗೆ ಹೊಸ ವರ್ಷದ ಇಪ್ಪತ್ತೈದು ಇಸ್ವಿಗೆ ಹದಿನಾಲ್ಕನೇ ತಾರೀಕು ಇವತ್ತ ಸಂಕ್ರಾಂತಿ ಹಬ್ಬ ತುಂಬ ವಿಜೃಂಭಣೆಯಿಂದ ಆಚರಣೆ ನಡೀತಾ ಇದೆ. ಎಲ್ಲ ಜನ ಕಬ್ಬು, ಎಳ್ಳು ಬೆಲ್ಲ ಸಡಗರದಿಂದ ತಗೊಂಡು ವ್ಯಾಪಾರಸ್ಥರು ಚೆನ್ನಾಗಿ ನಡೀತಾ ಇದೆ. ಹಬ್ಬದ ವಾತಾವರಣದಿಂದ ಚೆನ್ನಾಗಿ ನಡೀತಾ ಇರೋದ್ರಿಂದ ನಮ್ಮಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಜನ ಬೆಳಿಗ್ಗೆಯಿಂದ ಜನ ಇದ್ದೇ ಇದ್ದಾರೆ. ನಾವು ಬಸವಣ್ಣ ದೇವಸ್ಥಾನ ಟೆಂಪಲ್ ಅಧ್ಯಕ್ಷ ಆಗಿದ್ದೀವಿ, ಅಲ್ಲಿ ತುಂಬ ಜನ ಇದ್ದಾರೆ. ಸಂಜೆ ಹೊತ್ತ ಕಿಚ್ಚನ್ನು ಆರಿಸ್ತಾ ಇದ್ದೀವಿ. ಬಸವಣ್ಣ ಕರೆಸಿ ಸಾಂಪ್ರದಾಯಿಕವಾಗಿ ಸಂಜೆ ಆರು ಗಂಟೆಗೆ ಕಿಚ್ಚನ್ನು ಆರಿಸ್ತಾ ಇದ್ದೀವಿ. ತಾವುಗಳೆಲ್ಲ ಬನ್ನಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಮಗೂ ತಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ, ನಾಡಿನ ಜನತೆಗೂ ಒಳ್ಳೆಯದಾಗಲಿ. ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು ಗೋಪಾಲಣ್ಣವರು, ಅವರ ಪತ್ನಿ ಹೇಮಲತಾ ಗೋಪಾಲವರು, ಈ ಭಾಗದ ಮಾಜಿ ಕಾರ್ಪೊರೇಟರ್ ಪದ್ಮಾವತಿ ಶ್ರೀನಿವಾಸ್ ಅವರು, ಅವ್ರಿಗೆಲ್ಲ ತುಂಬ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ನಾನು ಹಬ್ಬದ ಶುಭಾಶಯವನ್ನು ಹೇಳ್ತಾ ಇದ್ದೀನಿ.
ಸಾಕು ಬಿಡಿ, ಸಾಕು.
ಸಾಕಾ?